ಗೌಡ್ರ ನಿಮ್ಮವ? ಹೌದಾ, ನೋಡ್ತಾ ಇದ್ದೀರಾ? ಏನು ಬೆಲೆ ಕಟ್ಟೋರು?
ಏನೋ ಒಂದು ಇಪ್ಪತ್ತೇಳರಂತೆ.
ಒಂದು ಇಪ್ಪತ್ತಾ? ಹೋರಿಗಳಲ್ವಾ? ಹ್ಞೂ ಹ್ಞೂ. ಏನು ಸಂತೆ ಸುಮಾರಿದೆ? ಹಾಂ, ಕಡಿಮೆ ಅಲ್ವಾ?
ಸ್ವಲ್ಪ ಕಮ್ಮಿ ಇದೆ ಇವತ್ತು.
ಯಾವ ಯಜಮಾನ್ರೆ?
ಮೂವತ್ತು ತಗೊಂಡು ಅವ್ರು ಬಂದು.
ಯಾವ ಯಜಮಾನ್ರೆ?
ನಾವು ಅಲ್ಲಿ ಟಿ ಚೆನ್ನಾಪುರ ಅಂತ ಗೌಡ್ರೆ, ನಾಗಮಂಗಲ ತಾಲೂಕು.
ಎಲ್ಲಿ ತಾಲೂಕು? ನಾಗಮಂಗಲ, ಮಂಡ್ಯ ಜಿಲ್ಲೆ.
ಹಾಂ ಹಾಂ
ಮಂಡ್ಯ ಜಿಲ್ಲೆ.
ಅದು ತೊಗೊಳಕ್ಕೆ ಬಂದ್ರಾ?
ತಗೊಳಕ್ ಬಂದಿದ್ದೇವೆ ಗುರುಗಳೇ.
ಹೌದಾ? ಹ್ಞೂ ಹ್ಞೂ ಹ್ಞೂ. ಸಿಗ್ತಾ? ಇನ್ನೂ ಸಿಕ್ಕಿಲ್ಲ.
ನೀವು ಒಂದು ತಗೊಂಡು ಗುರುಗಳೇ.
ಹೌದಾ?
ಹ್ಞೂ ಹಾಂ, ಒಂದು ತಗೊಂಡು ಸಿಂಗಲ್.
ಹಾಂ ಹಾಂ. ಒಂದು ತೊಗೊಂಡ್ರಾ? ಸಿಂಗಲ್ಲು ಕೂಡಾವಳಿ.
ಹಾಂ, ಕೂಡವಳಿ ಅಲ್ಲ ಐತೆ
ಜಾತ್ರೆದಾಗ ಹಿಂಗೆ ಸಮಯ ವ್ಯಾಪಾರ
ಹಾಂ, ಹೌದಾ ಹೌದಾ?
ಮನೇಲಿ.
ಹಾಂ ಹಾಂ ಹಾಂ.
ಎಲ್ಲ. ಗೌರಿ ಹಬ್ಬ ಆಯ್ತಲ್ಲ, ಇನ್ನ
ಮಳೆ ಬೇರೆ ಮಳೆ ಬೇರೆ ಬಿದ್ದಿದೆ
ಹ್ಞೂ ಹ್ಞೂ
ಮಳೆ ಬೇರೆ ಬಿದ್ದಿದೆ.
ಅಲ್ವಾ? ಶುರು ಆಗುತ್ತೆ ಇನ್ನೊಂದು ಎರಡು ವಾರ.
ಅಷ್ಟೇ ಅಷ್ಟೇ
ಹಾಂ, ಮಳೆ.
ಆಮೇಲೆ ಆಮೇಲೆ ಏನೋ ಆದರೆ.
ಅಷ್ಟೇ, ಪಕ್ಷ ಕಳಿಬೇಕು.
ಹಾಂ
ಮಾರ್ಲ ಹ್ಞೂ ಇವೆ ಮಾರ್ಲಮಿ ಹಬ್ಬ ಕಳೆದ್ರೆ ಪಕ್ಷ ಕಳೆದ್ಬಿಟ್ರೆ ಸ್ಟಾರ್ಟ್ ಆಯ್ತು ವ್ಯಾಪಾರ.
ಹ್ಞೂ. ಹೌದು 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 ಹೌದು. ಈ ವರ್ಷ ಜೋರಾಗುತ್ತೆ ಬಿಡಿ, ಒಳ್ಳೆ ರೇಟ್ಗಳಾಗ್ತವೆ ಈ ವರ್ಷ ಅಲ್ವಾ?
ಹಾಂ ಹಾಂ ಹಾಂ.
ಹ್ಞೂ ಹ್ಞೂ. ಅದು ನಿಮ್ಮ ಯಾರು ಅದು ನಿಮ್ಮ ಸರ್?
ಇವರು ಇವರು
ಹಾಂ ಹಾಂ
ಏನು ಸರ್ ಬೆಲೆ ಕಟ್ಟಿದ್ದೀರಾ?
ಸರ್, ಇವಕ್ಕೆ ಎಪ್ಪತ್ತಾರು ಸಾವಿರ ಹೇಳ್ತಾ ಇದೀವಿ.
ಎಪ್ಪತ್ತಾರು.
ಅರವತ್ತು ಸಾವಿರ ಒಳಗಡೆ ಕೇಳ್ತವ್ರೆ.
ಅವರು ಅರವತ್ತು ಕೇಳ್ತಿದ್ದಾರೆ ಒಳಗಡೆ.
ಒಳಗಡೆ ಒಳಗಡೆ ಒಂದು ಸಾವಿರ ಎರಡು ಸಾವಿರ ಬಿಡಿದ್ದು ಕೇಳ್ತವ್ರೆ.
ಹಾಂ, ಸರಿ ಸರಿ. ಸೊ ಹದಿಮೂರು ಹದಿಮೂರು ಸಾವಿರ ರೂಪಾಯಿ ಡಿಫ್ರೆನ್ಸು. ಹ್ಞೂ.
ವ್ಯಾಪಾರ ಹಂಗೆ ಬಿಡಿ ಗುರುಗಳೇ.
ಅದೇ ಅಲ್ಲ ಅಲ್ಲ, ಹೌದೇ ಗೊತ್ತು ಹೇಳಿ ಸರ್.
ವ್ಯಾಪಾರ ಹಂಗೆ ಅದು.
ಅದಕ್ಕೆ ವ್ಯಾಪಾರ ಒಂದು ನಿಮಿಷ.
ನೀವು ಯಾವ ಕಡೆ ಸ್ವಾಮಿ?
ತುಮಕೂರು.
ಹಾಂ, ಅವನೇ.
ವ್ಯಾಪ ಹ್ಞೂ ವ್ಯಾಪಾರ ಒಂದು ನಿಮಿಷ ಅನ್ನೋದು ಅದಕ್ಕೋಸ್ಕರ ಅಲ್ಲ, ಹಂಗಲ್ವಾ?
ಹಾಂ ಹಾಂ,
ವ್ಯಾಪಾರ ಯಾವುದೇ ಮೂಮೆಂಟಲ್ಲಿ ಯಾವುದೇ ಮೂಮೆಂಟಲ್ಲಿ ಆಗುತ್ತೆ ವ್ಯಾಪಾರ.
ನೋಡಿ ಆಗಲ್ಲ ನಿಮಗೆ ಅಂದ್ರೆ ಆಯ್ತು ನೋಡು.
ಚೆನ್ನಾಗಿದೆ ರೀ ನೋಡಿ, ಫೈನ್,
ಹಾಂ, ಸ್ವಲ್ಪ ನೋಡಿದ ನೋಡು ಆಗದಾರೆ ಒಳಗಾದಾರೆ. ಬಿಡು ಬಿಡು, ಮುಟ್ಬಿಡ ವ್ಯಾಪಾರ ಏನು
ಚೆನ್ನಾಗಿದೆ ರೀ.
ಹ್ಞೂ ಬಾ ಅಲ್ವಾ? ಸರಿ, ಹೋಗ್ಬಾರ್ದು ವ್ಯಾಪಾರ ನಡೀತದೆ. ಯಾರು ಕೇಳ್ತಾರೆ ಆಮೇಲೆ ಹೋಗಿ.